ಗೋವಾದ ಮಡ್ಗಾಂವ್ನಲ್ಲಿ ಭಾನುವಾರ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು, ಕನ್ನಡ ಸಾಹಿತ್ಯ ಪರಿಷತ್ತು ಗೋವಾ ರಾಜ್ಯ ಘಟಕ, ಕನ್ನಡ ಸಾಹಿತ್ಯ ಪರಿಷತ್ತು ದಕ್ಷಿಣ ಗೋವಾ ಜಿಲ್ಲಾ ಮತ್ತು ಸಾಲ್ಸೆಟ್ ತಾಲೂಕಾ ಘಟಕ ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಬಾಗಲಕೋಟೆಯ ಸಿದ್ದನಕೊಳ್ಳದ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಕನ್ನಡ ಸಾಹಿತ್ಯ ಪರಿಷತ್ ಗೋವಾ ರಾಜ್ಯಾಧ್ಯಕ್ಷ ಡಾಕ್ಟರ್ ಸಿದ್ದಣ್ಣ ಮೇಟಿ, ವಿಶೇಷ ಅತಿಥಿಗಳಾಗಿ ಆಗಮಿಸಿದ ಇಂಡೋ ಪೋರ್ಚುಗೀಸ್ ಪ್ರತಿಷ್ಠಾನದ ನಿರ್ದೇಶಕ ಡಾಕ್ಟರ್ ಅರವಿಂದ್ ಯಾಳಗಿ, ಗೋವಾದ ನಾವೆಲಿಂ ಶಾಸಕ ಉಲ್ಲಾಸ್ ತುವೇಕರ್, ವಿಜಯಪುರ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ನೀಲಮ್ಮ ಮೇಟಿ, ಕರ್ನಾಟಕ ರಾಜ್ಯೋತ್ಸವ ಸಮಿತಿ ಗೋವಾ ರಾಜ್ಯಾಧ್ಯಕ್ಷ ಮುರಳಿ ಮೋಹನ್ ಶೆಟ್ಟಿ, ಧಾರವಾಡದ ಶ್ರೀ ಸಾಯಿ ಪಿಯು ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ವೀಣಾ ಬಿರಾದಾರ್, ಧಾರವಾಡದ ಪತ್ರಗಾರ ಇಲಾಖೆಯ ಸಹ ನಿರ್ದೇಶಕರಾದ ಡಾಕ್ಟರ್ ಮಂಜುಳಾ ಎಲಿಗಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಮಾಪ್ಸಾ ಕವಿಶೈಲ ಕನ್ನಡ ಸಂಘದ ಅಧ್ಯಕ್ಷ ಶಂಭು ಶೆಟ್ಟರ್, ಕನ್ನಡ ಸಾಹಿತ್ಯ ಪರಿಷತ್ ದಕ್ಷಿಣ ಗೋವಾ ಜಿಲ್ಲಾಧ್ಯಕ್ಷ ಪರಶುರಾಮ್ ಕಲಿವಾಳ್, ಸಾಲ್ಸೆಟ್ ತಾಲೂಕಾ ಅಧ್ಯಕ್ಷ ಬಸವರಾಜ್ ಬನ್ನಿಕೊಪ್ಪ, ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಅಧ್ಯಕ್ಷ ಪಡದಯ್ಯ ಹಿರೇಮಠ್, ಕನ್ನಡ ಸಾಹಿತ್ಯ ಪರಿಷತ್ ಪಣಜಿ ತಾಲೂಕಾ ಘಟಕದ ಅಧ್ಯಕ್ಷ ಹನುಮಂತ್ ಗೊರವರ್, ಪ್ರೊಫೆಸರ್ ಪ್ರಭುಲಿಂಗ್ ದಂಡಿನ್ ಮತ್ತಿತರರು ಉಪಸ್ಥಿತರಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ ದಕ್ಷಿಣ ಗೋವಾ ಜಿಲ್ಲಾಧ್ಯಕ್ಷ ಪರಶುರಾಮ್ ಕಲಿವಾಳ್ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಿದರು. ಶೈಲಜಾ ರವಿ ಕಾರ್ಯಕ್ರಮ ನಿರೂಪಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ಸಾಲ್ಸೆಟ್ ತಾಲೂಕಾ ಘಟಕದ ಅಧ್ಯಕ್ಷ ಬಸವರಾಜ್ ಬನ್ನಿಕೊಪ್ಪ ವಂದನಾರ್ಪಣೆಗೈದರು. ಕನ್ನಡ ಸಾಹಿತ್ಯ ಪರಿಷತ್ ದಕ್ಷಿಣ ಗೋವಾ ಜಿಲ್ಲಾ ಘಟಕದ ಮಹಿಳಾ ಪ್ರತಿನಿಧಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಗುರು ಮೆಲೋಡಿಸ್ ಆರ್ಕೆಸ್ಟ್ರಾ ಬೆಂಗಳೂರು ಇವರಿಂದ ಸುಮಧುರ ಹಾಡು, ಹಾಸ್ಯ ಕಲಾವಿದ ಕುಮಾರ್ ಸಾಗರ್ ತುರುವೇಕೆರೆ ಇವರಿಂದ ಮಿಮಿಕ್ರಿ ಕಾರ್ಯಕ್ರಮ ಜರುಗಿತು. ಸಮಾರಂಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಗೋವಾ ರಾಜ್ಯ ಘಟಕ, ಜಿಲ್ಲಾ ಮತ್ತು ತಾಲೂಕಾ ಘಟಕದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಗೋವಾ ರಾಜ್ಯದ ಮೂಲೆ ಮೂಲೆಯಿಂದ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದರು.
ಇಲ್ಲ, 2 ತಾಸು, 2 ತಾಸು, 2 ತಾಸು ಅಂತ ನಾನು ನೋಡಿಲ್ಲ. ನಗ್ಸಿದ್ನೆ ಅಂತ ತಿಳ್ಕೊ, ಇನ್ನೂ ಸ್ವಲ್ಪ ಹೊಟ್ಟೆ ಸ್ಥಿತಿ ಅಂದ್ರೆ ಇನ್ನೂ ಊಟ ಹೋಗುತ್ತೆ ಅನಿಸ್ಲೇ ಬೇಡ. ಇವತ್ತು ನನ್ನ ಕೆಲಸದ ಒತ್ತಡ ಭಾಳ ಇತ್ತು. ನೀವು ನೋಡಿರ್ಬೋದು, ಸಿದ್ದನಕೊಳ್ಳ ಅಂತೇಳಿ ಯೂಟ್ಯೂಬ್ನ್ಯಾಗ ಹೊಡೀರಿ, ಎಲ್ಲ ಬರ್ತಾವೆ ನಮ್ಮ ಅಪ್ಡೇಟ್ಸ್ ಎಲ್ಲ. ನಮ್ಮದು ಸುಮಾರು 60 ವರ್ಷಗಳಿಂದ ನಿರಂತರ ಅನ್ನದಾಸೋಹವನ್ನು ಮಾಡಿದಂಥ ರಾಜ್ಯದ ಏಕೈಕ ಮಠ ಯಾವುದಾದ್ರೂ ಇದ್ರೂ ಅದು ಸಿದ್ದನಕೊಳ್ಳ ಮಠ ಮಾತ್ರ.
ನಿರಂತರ ದಾಸೋಹ. ನೀವು ರಾತ್ರಿ 1 ಗಂಟೆಗೆ ಬಂದರೂ ಊಟ ಕೊಡುವಂಥ ರಾಜ್ಯದ ಮಠ ಯಾವುದಾದ್ರೂ ಇದ್ರೆ ಅದು ಸಿದ್ದನಕೊಳ್ಳ ಮಠ. ಎಲ್ಲ ಕಡೆ ಟೈಮಿಂಗ್ ಅದಾವ, ನಮ್ಮ ಮಠಕ್ಕೆ ಟೈಮಿಂಗ್ ಇಲ್ಲ. ನೀವು ರಾತ್ರಿ 1 ಗಂಟೆಗೆ ಬಂದರೂ ಅಡುಗೆ ಇರಲಿಲ್ಲ ಅಂದ್ರೆ ಮಾಡಿಕೊಟ್ಟು ಊಟ ಮಾಡಿಸುವಂಥ ರಾಜ್ಯದ ಮಠ ಅದು ಸಿದ್ದನಕೊಳ್ಳ ಮಠ. ಅದು ನಮ್ಮ ಮಠ ಅಲ್ಲ, ಅದು ಭಕ್ತರ ಮಠ. ಅದು ಭಕ್ತರ ಅದಕ್ಕೆ ಸುಪ್ರೀಂ. ಅದಕ್ಕೆ ನಾ ಸುಪ್ರೀಂ ಅಲ್ಲ, ಭಕ್ತರು. ಎಲ್ಲ ಕಡೆ ಆ ಸ್ವಾಮೀಜಿ ಮಠ, ಈ ಸ್ವಾಮೀಜಿ ಮಠ ಸಿಗುತ್ತೆ. ಸಿದ್ದನಕೊಳ್ಳ ಮಠ ಯಾರ್ದಂದ್ರೆ ಭಕ್ತರ ಮಠ, ಅದು ನಿಮ್ಮ ಮಠ. ಇಷ್ಟೊತ್ತು ನೀವು 60 ವರ್ಷಗಳನ್ನು ನಡೆಸ್ಕೊಂಡು ಬಂದವರು ಯಾರಾದರೂ ಇದ್ರೆ ನೀವು ನನ್ನ ಭಕ್ತರು. ಇಲ್ಲ ಅಂದ್ರೆ ನಡೆಸಲೇ ಸ್ವಾಮಿ ಅನ್ನೋ ಮಕ್ಕಳದೇ ನೀವು ನನಗೆ ನಡೆಸಿ ನೋಡು, ನಾವ ಕೊಳ್ಳಿ, ನೀ ಏನು ನಡೆಸ್ತಿ ಅಂದ್ರೆ ಏನು ಮಾಡೋದು? ಮತ್ತು ಗೋವಾದಾಗ ಅಡಿಬೇಕಾಯ್ತು ನಾನು ಅಲ್ಲಲ್ಲಿ, ಹೌದಿಲ್ಲ? ಹಾಗೆಯೇ ಕಲಾ ಪೋಷಕ ಮಠ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಸಂಪತ್ತಿಗೆ ಸವಾಲ್ ಮೂಲಕ ಬೆಳೆಸಿದಂಥ ಮಠ ಯಾವುದಾದ್ರೂ ಇದ್ರೆ ಅದು ಸಿದ್ದನಕೊಳ್ಳ ಮಠ. ಹಾಗೆ ಕಲ್ಯಾಣ ಕುಮಾರ್ ಅವ್ರನ್ನ ಹೀರೋ ಮಾಡಿದಂಥ ಮಠ ಸಿದ್ದನಕೊಳ್ಳ ಮಠ. ಹಾಗೆಯೇ ಅನೇಕ ಇವತ್ತೇನ ಈ ಕಲಾ ಪೋಷಕರು ಏನದಲ್ಲ, ಕಲಾವಿದರು ನಮ್ಮಲ್ಲಿ ಬರುವಂಥ, ನಿಮ್ಮಲ್ಲಿ ಕೂಡ ಈ ಹಾಡಲು ಬಂದಿರುವಂಥವ್ರು ನಮ್ಮ ಮಠದ ಅವ್ರನ್ನೂ ಬೆಳೆಸಿದೀವಿ ನಾವು. ಕಲಾವಿದರಾಗಬೇಕಂದ್ರೆ ನಮ್ಮ ಮಠಕ್ಕೆ ಬರ್ರಿ. ಅಲ್ಲಿ ಎಲ್ಲ ಪ್ರತಿಯೊಬ್ಬರು ಸ್ವಾಮಿಗಳು ಧರ್ಮಸಭೆ ಶಿವಾನುಭವ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಚಲನಚಿತ್ರೋತ್ಸವ ಮಾಡುವಂಥ ರಾಜ್ಯದ ಏಕೈಕ ಮಠ ಯಾವುದಾದ್ರೂ ಇದ್ರೆ ಅದು ಸಿದ್ದನಕೊಳ್ಳ ಮಠ ಮಾತ್ರ.
ಹಮ್ಮಿಕೊಂಡಿದ್ದಂಥ ಇವತ್ತಿನ ದಿವಸವಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಪರಮ ಪೂಜ್ಯರು, ನಡೆದಾಡುವ ದೇವರು, ವಾಕ್ಯ ಸಿದ್ಧಿ, ಮಾತಿನಲ್ಲಿ ಏನು ಹೇಳ್ತಾರೋ ಅದು ಆಗುವಂಥ ಒಂದು ಶಕ್ತಿಯನ್ನು ಹೊಂದಿರತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು ನಮ್ಮ ನಿಮ್ಮೆಲ್ಲರ ಎದುರಿಗೆ ಇವತ್ತ ನಮ್ಮ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರು ನಾಳೆ ಸಂಕ್ರಮಣ 14, 15, 16ರಂದು ಲಕ್ಷಾಂತರ ಜನರ ಒಂದು ಜಾತ್ರೆಯನ್ನು ಮಾಡುವಂಥ ಒಂದು ಶಕ್ತಿಯನ್ನು ಹೊಂದಿರತಕ್ಕಂಥ ಸಿದ್ದಪ್ಪ ಜನ ಸಿದ್ದನಕೊಳ್ಳ ಮಠ. ಆ ಮಠದ ಒಂದು ಪಾರಂಪರಿಕವಾಗಿ ಶಿವಕುಮಾರ ಸ್ವಾಮೀಜಿಯವರು ಅದನ್ನು ಕಲಾ ಪೋಷಕ ಹಾಗೂ ವೈದ್ಯಕೀಯ ಒಂದು ಯಾವುದೇ ಮಕ್ಕಳಿಲ್ಲಾರ್ದವರಿಗೆ ಮಕ್ಕಳ ಒಂದು ಸಂತಾನವನ್ನು ಪ್ರಾಪ್ತಿ ಮಾಡ್ತಕ್ಕಂಥ ಹಾಗೂ ಕ್ಯಾನ್ಸರ್ ರೋಗ ಇಂಥ ಹಲವಾರು ರೋಗಗಳನ್ನು ಮುಕ್ತಿ ಮಾಡ್ತಕ್ಕಂಥ ಒಂದು ಮಠ ಸಿದ್ದನಕೊಳ್ಳ ಮಠ.
ಚೇರ್ಮನ್ ಅವರು ನಮ್ಮ ಕರೆಗೆ ಹೋಗ್ಕೊಟ್ಟು ಬಂದಿದ್ದಾರೆ, ಅವರಿಗೂ ಅಭಿನಂದನೆಗಳನ್ನು ಹೇಳ್ತಾ, ಈಗ ನಾವು ಪ್ರಪ್ರಥಮವಾಗಿ ನಮ್ಮ ಅರವಿಂದ್ ಯಾಳಗಿ ಸಾಹೇಬರು ಈ ಗೋವಾ ರಾಜ್ಯದಲ್ಲಿ ನಮಗೆ ಬಹಳಷ್ಟು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಅರ್ಬನ್ ಡಿಪಾರ್ಟ್ಮೆಂಟು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇಂಥ ಸಮಾಜ ಸೇವೆಯಲ್ಲಿ ಗೌರ್ಮೆಂಟ್ ಅಧಿಕಾರಿಯಾಗಿ ನಿವೃತ್ತಿಯಾಗಿ ಅವರು ಇವತ್ತು ದಂಪತಿಯೊಂದಿಗೆ ಇಲ್ಲಿ ನಮ್ಮ ಒಂದು ಉಪನ್ಯಾಸ ನೀಡಲು ಬಂದಿದ್ದಾರೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೊಂಡಿಯಾಗಿ ಕರ್ನಾಟಕ ಮತ್ತು ಗೋವಾ ನಡಬರ್ಕ ಅವರು ಇದ್ದಾರೆ, ಅವರಿಗೂ ಕೂಡ ಅಭಿನಂದನೆಗಳು. ಯಾಕಂದ್ರೆ ಇಲ್ಲಿ ಎಲ್ಲರೂ ಹಲವಾರು ಸಾಕಷ್ಟು ಕಲಾ ಪೋಷಕರು ಎಲ್ಲರೂ ಹಾಡುವಂತ ಕೇಳುವಂತ ಒಂದು ಔಷಧಿಯಾಗಿ ಇರಬೇಕು. ಕಲೆ ನಮಗೆ ಔಷಧಿಯಾಗಿರಬೇಕು, ಸಂಸ್ಕಾರ ನಮಸ್ಕಾರ ಅವಶ್ಯ ನಮಗೆ ಒಂದು ಔಷಧಿಯಾಗಿರಬೇಕು. ನಾವೆಲ್ಲ ಮನೋರಂಜನೆಯನ್ನು ಹೆಂಗೆ ನಾವು ಕಾಯಕದಲ್ಲಿ ಕೈಲಾಸ ಅಂತ ಏನು ಬಸವಣ್ಣವರು ಹೇಳಿರಲ್ಲ, ಬಸವಣ್ಣವರು ಏನು ಅನುಭವ ಮಂಟಪ ಅವತ್ತು 12ನೇ ಶತಮಾನದಲ್ಲಿ ಮಾಡಿರಲ್ಲ, ಆ 12ನೇ ಶತಮಾನದಲ್ಲಿ ಇರ್ತಕ್ಕಂಥ ನಾವು ಅಣ್ಣ ಬಸವಣ್ಣವರ ಹಿಂಬಾಲಕರು, ಅದರ ಪ್ರತಿಪಾದಕರು, ಅದನ್ನೇ ನಾವು ಅನುಸರಿಸಿ 20 ವರ್ಷ ನಾವು ಅದನ್ನ ಹಡಪದ ಅಪ್ಪಣ್ಣನ ಸಮಾಜದ ಒಂದು ಸಮಾಜವನ್ನು ಕಟ್ಟಿದೆ. ವೀರಶೈವ ಲಿಂಗಾಯತ ಸಮಾಜವನ್ನು ಕಟ್ಟಿದವರು ನಾವು, ಅಂಬಿಗರ ಚೌಡಯ್ಯನ ಸಮಾಜವನ್ನು ಕಟ್ಟಿದವರು ನಾವು, ಕನಕದಾಸ ಕುರುಬ ಸಮಾಜವನ್ನು ಕಟ್ಟಿದವರು ನಾವು. ಎಲ್ಲ ಸಮಾಜವನ್ನು ಕಟ್ಟಿ ನಾವು ಇವತ್ತ ಇಂಥ ವೇದಿಕೆಯನ್ನು ಮಾಡಿಕೊಟ್ಟಂತ ಯಾರಾದ್ರೂ ಇದ್ರ ಶಂಭು ಶೆಟ್ಟರು, ಪರದಯ ಗುರುಗಳು, ನಾನು ಅನ್ನುವಂಥ ಹೆಮ್ಮೆಯ ಒಂದು ಸಂದೇಶವನ್ನು ನಿಮಗೆ ಕೊಡ್ತೇನೆ. ಇವತ್ತು ಯಾರೋ ಇನ್ನೊಬ್ರು ರಾತ್ರಿ ಒಂದು ವಿಡಿಯೋದಾಗ ಕಾನ್ಫರೆನ್ಸ್ನಾಗ ಏನೇನೋ ಹೇಳಿದ್ರು, ಧರ್ಮ ಧರ್ಮ, ನಾವು ಧರ್ಮವನ್ನು ಪ್ರತಿಪಾದಕರು, ಧರ್ಮ ಎಲ್ಲರಿಗೂ ಇರ್ತದೆ, ಧರ್ಮ ಬಿಟ್ಟು ನಾವು ಏನೋ ಇದಲ್ಲ. ಆ ಧರ್ಮವನ್ನು ಧರ್ಮದ ಅಧೀನದಲ್ಲಿ ನಾವು ಇರ್ತಕ್ಕಂಥ ಬಸವಣ್ಣವರು ಅದನ್ನು ಬಿಟ್ಟು ಏನು ನಡೆದಿಲ್ಲ. 12ನೇ ಶತಮಾನದ ಅನುಭವವನ್ನು ನಾವು ತಿಳ್ಕೊಂಡು ಬಂದಂಥವ್ರು ಇವತ್ತು ನಮಗೆ ರಾತ್ರಿ ಹೇಳ್ತಾರ ಬೇರೆ ಕಾರ್ಯಕ್ರಮ ಐತಿ, ಆ ಕಾರ್ಯಕ್ರಮ ಅಲ್ಲ, ಇಲ್ಲಿ ಧರ್ಮ ಸಂಸ್ಕಾರ ಕೊಡ್ರಿ, ನೀವಿಲ್ಲಿ ಕೊಡ್ರಿ. ಲಿಂಗ ಪೂಜೆ ಮಾಡಿದಾನೆ ಲಿಂಗವಂತ, ನಾ ಲಿಂಗ ಪೂಜೆ ಮಾಡಿದ್ರೆ ನಾ ಲಿಂಗ ಹಾಕಿನಿ, ನಾ ಕುರುಬರೇನೋ ಬೇಡ ಅಂತ ಹೇಳ್ತಾನೆ ನಾವು. ಬಸವಣ್ಣ ಏನೇನಲ್ಲಿ ಕುರುಬರು ಲಿಂಗ ಪೂಜೆ ಮಾಡಿದ್ರೆ ಬೇಡ, ನೀವು ಕುರುಬ ನೀವು ಲಿಂಗಾಯತ ಅಂತ ಹೇಳ್ತಾರೆ. ಯಾವ ನಿಜವಾಗಿ ಲಿಂಗಪ್ಪನ್ನು ಪೂಜೆ ಮಾಡಿಕೊಂಡು ಅವನ ಅಂತರಂಗದಲ್ಲಿ ಇರ್ತಕ್ಕಂಥ ತನು ಮನ ಧನವನ್ನು ಮಂದಿಗೆ ಸಾಕ್ಷಾತ್ಕಾರವನ್ನು ಪಡ್ತಕ್ಕಂಥ ಯಾವ ಇರ್ತಾನೆ ಅವನೇ ಅಣ್ಣ ಬಸವಣ್ಣ ಅನ್ನುವಂಥ ಮಾತನ್ನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥದ್ರಲ್ಲಿ ನಾವು ಜಾತಿ ಜಾತಿ, ನಾವಲ್ಲಿ ಗೋವಾ ಕನ್ನಡಿಗರು, ನಾವಲ್ಲಿ ಒಂದು ಹೊರ ರಾಜ್ಯದಿಂದ ಬಂದೇವು ಅಂದ್ರೆ ನಾವು ಹೊರನಾಡಿನಲ್ಲಿ ಇರ್ತೇವೆ ಅಂದ್ರೆ ನಾವು ಗೋವಾ ಕನ್ನಡಿಗರು. ಇಲ್ಲಿ ನಮಗೆ ಯಾವ ಜಾತಿ ಧರ್ಮ ಭೇದ ಯಾವ ಬರಂಗಿಲ್ಲ. ಅದು ಒಂದು ನಮ್ಮದು ಕನ್ನಡ ಒಂದು ಜಾತಿ. ಆ ಕನ್ನಡ ಜಾತಿಗೋಸ್ಕರ ನಾವಿಲ್ಲಿ ಕುಂತಂಥವ್ರು. ನಾವೊಂದು ಬಸವಣ್ಣವರ ಅನುಭವ ಮಂಟಪ ತಯಾರು ಮಾಡಬೇಕಾದ್ರೆ ಅನುಭವ ಮಂಟಪ ಅವ್ರು ಜಾತಿ ತಗೊಂಡು ಮಾಡಲಿಲ್ಲ ಅವರು. ಕಾಶ್ಮೀರದಿಂದ ಕನ್ಯಾಕುಮಾರಿಯಿಂದ, ಆಂಧ್ರದಿಂದ, ತಮಿಳುನಾಡಿನಿಂದ ಬಂದಂತ ಎಲ್ಲ ಡೋರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಯಾರ್ಯಾರು ಏನೇನಾದ್ರಲ್ಲ, ಮೋಳಿಗರ ಮಾಳಯ್ಯ, ಎಲ್ಲ ಅಷ್ಟು ಹೆಸರು ಹೇಳ್ಬೇಕು ಅವ್ರು ಸಾಕಷ್ಟು ಅವರು ಯಾರು ನಮ್ಮ ಕರ್ನಾಟಕದವರಲ್ಲ, ಎಲ್ಲರೂ ಬಂದಂಥವ್ರು. ಕಾಶ್ಮೀರ ರಾಜ ಇಬ್ರು ಗಂಡ ಹೆಂಡತಿ ಬರ್ತಾರೆ. ಅವರು ಎದಕ್ಕೆ ಬರ್ತಾರೆ? ಅವರು ಅಣ್ಣ ಬಸವಣ್ಣನ ಕಲ್ಯಾಣದಲ್ಲಿ ಏನೋ ಇದೆ ಅನ್ನುವಂಥ ಒಂದು ಅಣ್ಣ ಬಸವಣ್ಣನ ಇವತ್ತು ಹೊಳಿಗೆ ಹಾರಿಸಿದಂಥ ಸಮಾಜ ಯಾರ್ದದು? ಯಾರು ಬೇರೆ ಸಮಾಜ ಹಾರಿಸಿದವರು? ಯಾರು ಹಾರಿಸಿದ್ರು? ಈಗ ನಮಗೂ ತೊಂದರೆ ಕೊಡ್ತಕ್ಕಂಥ ಸಮಾಜಗಳು ಯಾವದವು ಇಲ್ಲಿ ಹುಟ್ಟು ಹೊಂಟ ನೋಡಿ. ಇವತ್ತು ಕಾಶಿ ಜಗದ್ಗುರುಗಳನ್ನ ಕರ್ಕೊಂಬಂದು ನಾವಿಟ್ಟಂಥ ದಿನಮಾನಗಳಲ್ಲಿ ಅವರು ಕಾರ್ಯಕ್ರಮ ಮಾಡಾಕತ್ತಾರೆ. ನಮ್ಮ ಸ್ವಾಮೀಜಿಯವರು ಹೇಳಿದ್ರು ಈಗ, ಏ ಎಂತ ಕಾರ್ಯಕ್ರಮ ಮಾಡಾಕತ್ತಿಲ್ಲ ಅಲ್ಲಿ ನಮ್ಮ ಸ್ವಾಮೀಜಿಗಳು ಬಂದ್ರೆ ನಾವು ಇಲ್ಲಿ ಅದೇವಿ, ನಮಗ ಅವ್ರಿಗೆ ಜಗಳ ಹಚ್ಚಿಟ್ಟಿಲ್ಲ ಅಂದ್ರೆ ನೀವು ಜಗಳ ಹಚ್ಚುವಂತ ಕಾರ್ಯಕ್ರಮ ಅಲ್ರಿ ಇದು. ಇದು ನಮ್ಮ ಕನ್ನಡ ಸಾಹಿತ್ಯ, ನಾಡು ನುಡಿ ಭುವನೇಶ್ವರಿಯ ಕಾರ್ಯಕ್ರಮ ಇದು. ನಾವು ಯಾರಿಗೂ ಜಗಳ ಹಚ್ಚುವುದಂತ ಸಮಯ ಇಲ್ಲ. ಅವರು ನಮ್ಮ ಕೈಯಲ್ಲಿ ಹುಟ್ಟಿ ಬೆಳೆದು ನಮ್ಮದೇ ಆದಂಥ ಒಂದು ಸಂಸ್ಕಾರ ತಗೊಂಡು ಅವರು ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಮಾಡಲಿ, ನಾವು ಮಾಡೋಣ. ಸಿದ್ದಪ್ಪ ನಿಮ್ಮ ಕೇರಿ ಹೇಳ್ತೀವಿ, ಸಿದ್ದಪ್ಪನ ಕೇರಿ ಅಜ್ಜನ ಕೇರಿ ಹೇಳಿದಾಗ ಇನ್ನೊಬ್ಬರು ಶಿವಯೋಗಿ ಮುಖ್ಯ ಎಳಿಬಾರ್ದು ಅಂತ ಹೇಳ್ತಾ ಇದ್ದೇನೆ. ಇಲ್ಲ, ಎಲ್ಲ ಕೇರಿಗಳು ಎಳಿಬೇಕು ಅನ್ನುವಂಥ ಒಂದು ವಚನದ ಮುಖಾಂತರ ನಾವು ನೀವು ಎಲ್ಲರೂ ಬಂದಿರಿ. ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ.
ಮುದದ ವಿಷಯ, ಗಡಿನಾಡ ಪ್ರದೇಶದಲ್ಲಿ ಯಾವ ರೀತಿಯಾಗಿ ಒಳನಾಡ ಕನ್ನಡಿಗರು ಹಾಗೂ ಹೊರನಾಡ ಕನ್ನಡಿಗರ ಒಂದು ಅಭಿಮಾನವನ್ನು ನೋಡಿದಾಗ ಗಡಿ ಪ್ರದೇಶದ ಕನ್ನಡಿಗರ ಒಂದು ಉತ್ಸಾಹ, ಅವರ ಒಂದು ಪ್ರಜ್ಞೆ, ದೇಶಾಭಿಮಾನದ ಪ್ರಜ್ಞೆ, ಒಂದು ಕನ್ನಡದ ಪ್ರಜ್ಞೆ ಆಗಿರ್ಬೋದು, ಕರ್ನಾಟಕದ ಪ್ರಜ್ಞೆ ಆಗಿರ್ಬೋದು, ಕನ್ನಡಿಗರ ಪ್ರಜ್ಞೆ ಆಗಿರ್ಬೋದು, ನಿಜಕ್ಕೂ ಅದು ಅನನ್ಯವಾಗಿದೆ ಅನ್ನೋದನ್ನು ಈ ಸಭೆ ಸಾಕ್ಷೀಕರಿಸ್ತಾ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಬಹುಶಃ ನಾವು ನೋಡುವಾಗ ಕಳೆದ 40 ವರ್ಷಗಳವರೆಗೆ ನಾನು ಗೋವೆಯಲ್ಲಿ ವಿವಿಧ ಇಲಾಖೆಗಳ ಪ್ರಮುಖನಾಗಿ, ಮುಖ್ಯಸ್ಥನಾಗಿ ಕೆಲಸ ಮಾಡುತ್ತಿರುವಂಥ ಸಂದರ್ಭದಲ್ಲಿ ಒಂದು ಕಾಲಘಟ್ಟದಲ್ಲಿ ಕನ್ನಡಕ್ಕೆ ಯಾವ ಅಭಿಮಾನವೂ ಇರದ, ಯಾವ ಒಂದು ಸ್ಟೇಟಸ್ ಇರದಂಥ ಒಂದು ಸಂದರ್ಭದಲ್ಲಿ ನನ್ನ ಆತ್ಮೀಯ ಸ್ನೇಹಿತರಾದಂಥ ಮೇಟಿಯವರು ಕಳೆದ 40 ವರ್ಷಗಳಿಂದ ಈ ಹೊರನಾಡ ಗೋವೆಯಲ್ಲಿ ಕನ್ನಡ ದೀಪವನ್ನು ಬೆಳಗ್ತಾ ಇದ್ದಾರೆ. ಅದರೊಂದಿಗೆ ಎಲ್ಲ ಗಡಿನಾಡ ಕನ್ನಡಿಗರ ಒಂದು ಏನು ಆತ್ಮ ಹೃದಯದಲ್ಲಿ ಕನ್ನಡದ ಬಗೆಗೆ, ಕರ್ನಾಟಕದ ಬಗ್ಗೆ ಇರುವಂಥ ಒಂದು ಏನು ಸಂದೇಶವಿದೆ.
ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಇವತ್ತು ನಮ್ಮ ದಕ್ಷಿಣ ಗೋವಾ ಘಟಕದ ತಾಲೂಕಾ, ಜಿಲ್ಲಾ ಮತ್ತು ಎಲ್ಲ ಹಿರಿಯ ಸಾಹಿತಿಗಳು, ವೇದಿಕೆಯ ಮೇಲೆ ಆಸೀನರಾದಂಥ ನಮ್ಮ ಬಾಗಲಕೋಟೆಯ ಕಲಾ ಪೋಷಕರು, ಪರಮ ಪೂಜ್ಯರು ಅವರ ಇವತ್ತು ಯಾಕೆ ಅಷ್ಟು ನಾವು ನಮಗೆ ಒತ್ತು ಕೊಡ್ತಾರಂದ್ರೆ, ನಾವು ಕಲೆಯನ್ನ ಬೆಳೆಸ್ಬೇಕು, ಉಳಿಸ್ಬೇಕಂತಂದಾಗ ಅವರು ನನ್ನ ಉದ್ದೇಶನೂ ಅದೇ ಅಂತ ಅನ್ಕೊಂಡು ಇವತ್ತು ನಾವು ಎಷ್ಟೇ ಅವ್ರಿಗೆ ತ್ರಾಸಿದ್ರು ನಮ್ಮ ಕಾರ್ಯಕ್ರಮಕ್ಕೆ, ಅವರು ಜಾತ್ರೆಯ ಕಾರ್ಯಕ್ರಮ ಅದ, ಆದರೂ ಅವರು ಹೆಲ್ತ್ ಪ್ರಾಬ್ಲಮ್ ಇದ್ರು, ಕಾಲು ಪೆಟ್ಟಾಗಿತ್ತು, ನಾವು ಕರೆದ ತಕ್ಷಣ ಆಗಮಿಸಿದಂಥ ಪರಮ ಪೂಜ್ಯ ಸಿದ್ದಿನಕೊಳ್ಳದ ಶ್ರೀಗಳಿಗೆ ನನ್ನ ಭಕ್ತಿಪೂರ್ವಕವಾದ ನಮಸ್ಕಾರಗಳು. ಹಾಗೂ ನಮ್ಮ ಮಲ್ಲಿಕಾರ್ಜುನ ಸ್ವಾಮೀಜಿಯವರಿಗೆ ಕೂಡ ಭಕ್ತಿಪೂರ್ವಕವಾದ ನಮಸ್ಕಾರಗಳು. ಹಾಗೂ ಜೋಗತಿ ಅಮ್ಮ ಹುಲ್ಗಮ್ಮ ತಾಯಿಯಂದಿರಿಗೂ ನನ್ನ ನಮಸ್ಕಾರಗಳು. ಹಾಗೂ ನಮ್ಮ ಇಲಾಖೆಯ, ಯಾಕಂದ್ರೆ 28 ಇಲಾಖೆ ಕನ್ನಡ ಬಿಟ್ಟು ನಮ್ಮ ಇಲಾಖೆ ಇಲ್ಲ, ಜಿಲ್ಲಾ ಆಳ್ವಂದಿಯವರು ಎಲ್ಲ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೂ ನನ್ನ ಭಕ್ತಿಪೂರ್ವಕವಾದ ನಮಸ್ಕಾರಗಳು. ಯಾಕೋ ನಮ್ಮ ಗೋವಾ ಕನ್ನಡಿಗರು ದಿಮ್ಮಾಗಿರಲ್ಲ. ಬೋಲೋ ಕರ್ನಾಟಕ ಮಾತಾ ಕಿ, ಬೋಲೋ ಗೋವಾ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಾವೆಲ್ಲರೂ ಒಂದು, ನಮ್ಮ ತಾಯಿ ಒಂದು, ನಮ್ಮಲ್ಲಿ ಜಾತಿ ಇಲ್ಲ. ನಮಗೆ ಕಲೆ, ಸಾಹಿತ್ಯ, ಸಂಗೀತ ಮತ್ತು ಶಿಕ್ಷಣ ರಾಜಕೀಯವಾಗಿ ಬೆಳಿಬೇಕಂತ ಇಂಥ ಎಲ್ಲ ವೇದಿಕೆಗಳು ಇವತ್ತು ಒಂದೇ ಒಂದು ನಮ್ಮ ಮೇಟಿಯವರ ಒಂದು ಕಾರ್ಯಕ್ರಮದ ಎಲ್ಲ ಗುರು ಹಿರಿಯರ ಆಯೋಜನೆ ಮಾಡಿದಂತ ಆಗಮಿಸಿದಂತ ವೇದಿಕೆಯ ಮೇಲಿದ್ದವರು, ವೇದಿಕೆ ಕೆಳಗಡೆ ಇದ್ದವರು, ಹಿರಿಯರು, ಯುವಕರು, ಈ ಕಾರ್ಯಕ್ರಮ ಎದಕ್ಕೆ ಅಂತಂದ್ರೆ ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕ. ಒಂದು ಭವಿಷ್ಯಕ್ಕೆ ಯಾಕಂದ್ರೆ ಇವತ್ತು ನಿಮ್ಮ ಮಕ್ಕಳಿಗೆ ಸಾಲಿ ಸರ್ಟಿಫಿಕೇಟ್ನೊಳಗೆ ಯಾವುದಾದ್ರೂ ಜಾತಿ ಅನ್ನೋದಿದೆಯಾ? ಇಲ್ಲ. ಆ ಸಂಘರ್ಷ ಯಾಕಂದ್ರೆ ಮೇಟಿ ಮೇಟಿ ಹೆಂಡತಿ 20 ವರ್ಷ ಆಯಿತು, ಎಲ್ಲರೂ ಸಣ್ಣವರು ದೊಡ್ಡವರು ತಗೊಂಡು ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಯಾಕೆ ಹೋರಾಟ ಇದು? ನಮ್ಮ ಸಲಗಲ್ಲ, ಕನ್ನಡತನಕ್ಕೆ. ಇವತ್ತು ಗೋವಾ ಮಾತೆ ಆಗಲಿ, ಕರ್ನಾಟಕ ಮಾತೆ ಆಗಲಿ, ಒಂದು ದೇಹದ ಎರಡು ಕಣ್ಣು ಅಂತ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ. ನಮ್ಮ ಮುಂದಿನ ಪೀಳಿಗೆಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಬೆಳೀಲಿ ಅನ್ನೋದಕ್ಕೆ ಈ ಸಾಹಿತ್ಯ, ಕನ್ನಡ ಸಂಘ ಸಂಸ್ಥೆಗಳನ್ನ ನಾವು ಬೆಂಗಾವಲಾಗಿ ಪ್ರತಿ ಹಂತದಲ್ಲಿ ಸ್ವಾರ್ಥಕ್ಕಲ್ಲ ನಿಸ್ವಾರ್ಥಕ್ಕಾಗಿ ಕಟ್ಟುವ ಮನಸ್ಸಿಗಾಗಿ ನಾವು ಬೆಂಬಲವಾಗಿರ್ತೀವಿ. ಪ್ರತಿಯೊಬ್ಬರು ಸಣ್ಣವರಿರಲಿ ದೊಡ್ಡವರಿರಲಿ ನಾಲ್ಕು ಜನಕ್ಕೆ ಒಳ್ಳೇದಾಗುವಂಗ ಮನಸ್ಸನ್ನು ಮಾಡ್ರಿ. ಯಾಕಂದ್ರೆ ಎಲ್ಲರೂ ಇರೋದು 3 ದಿನ, ಇದ್ದು 3 ದಿನದಲ್ಲಿ ಸಾರ್ಥಕ ಬದುಕನ್ನ ಕಟ್ರಿ ಅಂತ ಎಲ್ಲರಿಗೂ ವಿನಂತಿಸಿಕೊಳ್ತೀನಿ. ಒಳ್ಳೇದಾಗ್ಲಿ, ಒಳ್ಳೆ.
ಇರುವಂಥ ಶ್ರೀ ಪರಮಪೂಜ್ಯ ಶಿವಕುಮಾರ ಸ್ವಾಮೀಜಿಯವರ ಸಿದ್ದನಕೊಳ್ಳ, ಜಿಲ್ಲಾ ಬಾಗಲಕೋಟೆ ಇವರನ್ನು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯ, ಜಿಲ್ಲಾ ಹಾಗೂ ತಾಲೂಕು ಘಟಕದ ವತಿಯಿಂದ ಅವರಿಗೆ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರಂತೆ ನಮ್ಮ ಈ ಕಾರ್ಯಕ್ರಮದ ಉದ್ಘಾಟಕರು ಹಾಗೂ ಅಧ್ಯಕ್ಷರು ಶ್ರೀ ಉಲ್ಲಾಸ್ ತುವೇಕರ್, ಶಾಸಕರು, ನಾವಿಲಿ ಕ್ಷೇತ್ರ, KTC chairman ಅವರಿಗೂ ಸಹ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಸೋಮಣ್ಣ ಬೇವಿನಮರದ, ಅಧ್ಯಕ್ಷರು, ಕರ್ನಾಟಕ ಗಡಿ ರಕ್ಷಣಾ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ಹಾಗೂ ಇವರು ಬರಬೇಕಾಗಿದ್ದ ಅನಿವಾರ್ಯ ಕಾರಣದಿಂದ ಇವರು ಇವತ್ತಿನ ಕಾರ್ಯಕ್ರಮ ಬರಲಾಗಲಿಲ್ಲ. ಅವರಿಗೂ ಸಹ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದರಂತೆ ನಮ್ಮ ಈ ಕನ್ನಡ ಕಾರ್ಯಕ್ರಮಗಳಿಗೆ ಮುಖ್ಯವಾಗಿ ಈ ಕನ್ನಡ ಗೋವಾದಲ್ಲಿ ಕನ್ನಡ ಪ್ರತಿಯೊಂದು ಸಂಘ ಸಂಸ್ಥೆ ಜನನಕ್ಕೆ ಕಾರಣರಾದಂಥ ಶ್ರೀಯುತ ಸಿದ್ದಣ್ಣ ಸಂಗಪ್ಪ ಮೇಟಿ, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯ ಘಟಕ, ಇವರಿಗೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವಿಶೇಷ ಅತಿಥಿಗಳಾಗಿ ಶ್ರೀ ಪ್ರಕಾಶ್ ಮತ್ತಿಹಳ್ಳಿ, ಕಾರ್ಯದರ್ಶಿ, ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು, ಇವರು ಸಹಿತ ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ. ಇವರಿಗೂ ಸಹಿತ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ह्या बाबू नायक हॉलान आयज कन्नडा साहित्य संमेलन साजरें जाता आनी आयज म्हाका मुद्दम इनवायट केला त्या खातीर तुमचे सगळ्यांचें हांव देव बरें करूं म्हणटा. त्याच प्रमाणे जेन्ना जेन्ना तुमचें जेन्ना फंक्शन जाता कन्नडा साहित्य संमेलन आनी म्हाका एवरी टायम तुमी इनवायट करता आनी हांव सदांच तुमचे बरोबर आसता. आनी आमी गोंयकार आमी केन्नाच भायले दुसरे ते दुसरे अशें केन्ना म्हणना. आमी आमच्या गोंयभर कर्नाटकाचे लोक रावता आनी ते खरें आमच्या गोंयकारां भशेन आमचे कडेन वागता. त्यामुळे आमी गोंयकार सुद्दां कर्नाटकाचे लोक सेपरेट अशें केन्ना मानना. केन्ना आमी सदांच तुमचे बरोबर आसतले. तुमचे केन्ना कितें प्रॉब्लेम आसा जाल्यार आमी सदांच तुमचे बरोबर आसतले. एक MLA म्हणून हांव तुमकां सदांच सपोर्ट आसतलो. आयज खुबशे तुमचे प्रोग्राम जाता आनी प्रोग्रामान तुमी सदांच लोक येता आनी आमकां इनवायट करता म्हणून परत एकदां तुमकां देव बरें करूं म्हणटा. आनी आयज म्हाका हांगा आपोवन दोन शब्द उलोवपाक दिल्या बद्दल तुमचे.
ಇಲ್ಲ, ತನ್ನಿಂದ ತಾನ ದುಡ್ಡು ಹರಿದು ಬಂದೈತಿ. ಇದಕ್ಕೆ ಯಾರ್ಯಾರು ಕೊಟ್ಟರು ಸ್ವಲ್ಪ ಹಿಂಗೆ ಬಿಟ್ಟಾಗ ಹೇಳ್ತೀನಿ. ಟೈಮ್ ಮೊದಲ ಭಾಳ ಆಗೈತಿ, ಜಾಸ್ತಿ ಹೇಳಕ್ಕೆ ಹೋಗಲ್ಲ. ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ಇವರಿಂದ 5 ಲಕ್ಷ ರೂಪಾಯಿ ಕೊಟ್ಟರು ನಮಗೆ.
ಸೆಕೆಂಡ್ ಶ್ರೀಮತಿ ನೀಲಮ್ಮ ಸಿದ್ದಣ್ಣ ಮೇಟಿ, ಸಾಕಿನ ಹೊಸಕೋಟ ಗ್ರಾಮ, ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ವಿಜಯಪುರ, 1 ಲಕ್ಷ ರೂಪಾಯಿ ಅವರು ದಾನ ಕೊಟ್ಟರು. ಶ್ರೀಯುತ್ ಮುರಳಿ ಮೋಹನ್ ಶೆಟ್ಟಿ, ಸಾಕಿನ್ ಕಲ್ಲಂಗುಟ್, ಕನ್ವೇರ್, ಅಖಿಲ ಗೋವಾ ಬಿಜೆಪಿ ಕರ್ನಾಟಕ ಸೆಲ್ ಹಾಗೂ ಅಧ್ಯಕ್ಷರು, ಕಲ್ಲಂಗುಟ್ ಕನ್ನಡ ಸಂಘ, ಇವರು 50,000 ರೂಪಾಯಿ ಕೊಟ್ಟರು.
ಹಾಗೂ ಅಧ್ಯಕ್ಷರು ಕಲ್ಲಂಗುಟ್ ಕನ್ನಡ ಸಂಘ ಇವರು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ 50,000 ರೂಪಾಯಿಯನ್ನು ಕೊಟ್ಟಿರುವಂತ ಶ್ರೀಯುತ ಮುರಳಿ ಶೆಟ್ಟಿ ಅವರಿಗೆ ತುಂಬ ಹೃದಯದ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಎಲ್ಲವಂತ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ರಿಗೂ ನಮಸ್ಕಾರ. ಗೋವಾ ಜನತೆಗೆ ಈ ಶಂಕರ್ ಮಾಡುವಂತ ದೊಡ್ಡ ನಮಸ್ಕಾರ. ನಾನು ಹೇಳೋದೊಂದೇ ಮಾತು, ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ. ಈ ಶಂಕರ್ನಾಗ್ನ ಮರ್ತಿದ್ದೀರಾ? ಎಲ್ಲಿ ಬರೀತೀರಾ? ನಿಮ್ಮನ್ನಾಗ್ಲಿ ಇಷ್ಟು ವರ್ಷಗಳಾದ್ರೂ ಕೂಡ ನಿಮ್ಮ ಆಟೋಗಳ ಹಿಂದೆ, ನಿಮ್ಮ ಗಾಡಿಗಳ ಮುಂದೆ.